ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ನ Itihasa Darshana ಸರಣಿಗೆ ಸ್ವಾಗತ. ನಾನು Amar Prasad. ಅಲೆಮಾರಿಯಾಗಿದ್ದ ಮನುಷ್ಯ ಶಿಲೆಗಳನ್ನು ಬಳಸ್ಕೊಂಡು ನಾಗರಿಕತೆ ಕಟ್ಕೊಂಡು ಅಲ್ಲಿ ತನ್ನದೇ ಆದ ಬದುಕನ್ನು ನಡೆಸೋಕೆ ಶುರು ಮಾಡಿದ್ದನ್ನ ಹಾಗೂ ಈ ಜರ್ನಿಯಲ್ಲಿ ಆತ ಲೋಹಗಳನ್ನ ಕಂಡುಕೊಂಡಿದ್ದ ಅಂತ ನಿಮಗೆ Itihasa Darshana ಸರಣಿಯ ಹಿಂದಿನ ಎಪಿಸೋಡ್ಗಳಲ್ಲಿ ಹೇಳಿದ್ವಿ. ಜೊತೆಗೆ ಆತ ಲೋಹಗಳಿಂದ ಮಾಡಿದ ಒಡವೆಗಳು, ಲೋಹಗಳಿಂದ ಮಾಡಿದ ಕತ್ತಿ ಗುರಾಣಿಗಳನ್ನ ಯಾವ ರೀತಿ ಬಳಸ್ತಾ ಇದ್ದ ಅಂತ ಕೂಡ ಮಾಹಿತಿಯನ್ನ ಕೊಟ್ಟಿದ್ವಿ. ಹಾಗಿದ್ರೆ ಸಾವಿರಾರು ವರ್ಷಗಳ ಹಿಂದೆ ಮನುಷ್ಯ ಅದನ್ನೆಲ್ಲ ಹೇಗೆ ಕಂಡುಕೊಂಡ? ಕಂಚು ತಾಮ್ರಗಳನ್ನ ಬಳಸಿ ಆತ ಹೇಗೆ ಆಯುಧ ಮಾಡ್ತಾ ಇದ್ದ? ನಮ್ಮ ಪ್ರಾಚೀನ ಭಾರತೀಯರ ಗಣಿಗಾರಿಕೆ ಹೇಗಿತ್ತು? ಆ ಲೋಹದ ಅದಿರು ಇವ್ರಿಗೆ ಫಸ್ಟ್ ಸಿಕ್ಕಿದ್ ಹೇಗೆ? ಭೂಮಿಲಿದ್ದಂತಹ ಅದಿರು ಅದನ್ನ ನೋಡಿದಾಗ ಇವರಿಗೆ ಅದನ್ನ ಒಂದು ಶೇಪಿಗೆ ತರಬಹುದು, ಕರಗಿಸ್ಬೋದು, ಸಂಸ್ಕರಿಸಬಹುದು, ಆಮೇಲೆ ಬೇಕಾದ ರೀತಿಯಲ್ಲಿ ಅದನ್ನ ಶೇಪಿಗೆ ತಗೊಂಡು ಹೋಗಿ ಆಯುಧಗಳನ್ನ ಉಪಕರಣಗಳನ್ನ ಮಾಡ್ಬೋದು ಅಂತ ಹೇಗೆ ಆ ತಲೆಯೊಳಗಿನ ಬಲ್ಬ್ ಆನ್ ಆಯ್ತು? ಈ ಎಲ್ಲದರ ಬಗ್ಗೆ ರೋಚಕ ಮಾಹಿತಿಯನ್ನ ಇವತ್ತಿನ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಗಣಿಗಾರಿಕೆ ಅನ್ನೋದು ಇವತ್ತಿಗೂ ಕೂಡ ಒಂದು ಪ್ರಮುಖ ಉದ್ದಿಮೆ. ಭೂಮಿಯ ಅಂತರಾಳದಲ್ಲಿ ಹುದುಗಿ ಹೋಗಿರೋ ಅಮೂಲ್ಯ ಖನಿಜಗಳನ್ನ ಹೊರತೆಗೆದು ಅದನ್ನ ಸೋಸಿ ಆಭರಣಗಳಿಗೆ ಜೋಡಿಸೋದು ಇವತ್ತಿಗೂ ಬಿಲಿಯನ್ ಡಾಲರ್ ವ್ಯವಹಾರ. ಆದ್ರೆ ಈ ವ್ಯವಹಾರ, ಈ ಟ್ರೆಂಡ್ ಈಗ ಶುರುವಾಯ್ತಾ? ಇಲ್ಲ. ಮನುಷ್ಯಂಗೆ ಈ ಅದಿರಿನ ಆಸೆ ನಾಗರಿಕತೆಗಳ ಕಾಲದಲ್ಲಿ, ಅಂದ್ರೆ ಮನುಷ್ಯ ಪ್ರಾಣಿ ಜೀವನದಿಂದ ಹೊರಗೆ ಬರೋಕೆ ಶುರು ಮಾಡಿದಾಗಿನಿಂದಲೇ ಇದೆ. ಭೂಮಿಯನ್ನ ಬಗೆದು ಅಲ್ಲಿ ಸಿಗೋ ವಿಚಿತ್ರ ರೀತಿಯ ವಸ್ತುಗಳನ್ನ ಬೆಂಕಿಗೆ ತೋರಿಸಿ ಅದನ್ನ ಕರಗಿಸಿ ಅದನ್ನ ವಿವಿಧ ಆಕಾರಗಳಾಗಿ ಬದಲಿಸಿ ಅದನ್ನ ಬೇರೆ ಬೇರೆ ಕೆಲಸಗಳಿಗೆ ಬಳಸ್ಕೊಳ್ಳೋಕೆ ಶುರು ಮಾಡಿದ್ರು. ಸ್ನೇಹಿತರೆ, ಜಗತ್ತಲ್ಲಿ ಮೊದಲ ಬಾರಿಗೆ ಕ್ರಿಸ್ತಪೂರ್ವ ಹತ್ತು ಸಾವಿರದಿಂದ ಏಳು ಸಾವಿರನೇ ಇಸವಿಯ ಕಾಲದಲ್ಲಿ ಮೈನಿಂಗ್ ಶುರುವಾಯಿತು ಅಂತ ಹೇಳಲಾಗುತ್ತೆ. ಭಾರತದ ವಿಚಾರಕ್ಕೆ ಬಂದ್ರೆ ಇಲ್ಲಿ ಐದು ಸಾವಿರ ವರ್ಷಗಳಿಂದ ಸಿಂಧೂ ನಾಗರಿಕತೆಯ ಕಾಲದಿಂದಲೂ ಮೈನಿಂಗ್ ನಡೆದಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಶೋಧನೆಗಳಾಗಿವೆ. ಮನುಷ್ಯನ ಕೈಗೆ ಲೋಹ ಸಿಕ್ಕಿದ ಹೇಗೆ? ಸ್ನೇಹಿತರೆ, ಮನುಷ್ಯನ ಕೈಗೆ ಲೋಹಗಳು ಹೇಗೆ ಸಿಕ್ಕಿದವು ಅನ್ನೋ ಬಗ್ಗೆ ಸಾಕಷ್ಟು ಥಿಯರಿಗಳಿವೆ. ಅದರಲ್ಲಿ ಅತ್ಯಂತ ಪ್ರಮುಖವಾದದ್ದು ಮನುಷ್ಯ ಭೂಮಿಯ ಹೊರಗಿನಿಂದಲೇ ಈ ಲೋಹಗಳನ್ನ ಪಡೆದ ಅಂತ. ಅಂದರೆ ಈ ಮುಂಚೆ ಲೋಹಗಳು ಭೂಮಿಯ ಮೇಲ್ಪದರಲ್ಲೇ ಈಗ ಕಲ್ಲು ಮಣ್ಣು ಇರೋ ರೀತಿಯಲ್ಲೇ ಸಿಗ್ತಾ ಇದ್ವು. ಬರೀ ಕಲ್ಲುಗಳನ್ನೇ ಕಂಡಿದ್ದ ಮನುಷ್ಯ ಕಲ್ಲಿಗಿಂತ ವಿಭಿನ್ನವಾಗಿರೋ ಈ ಲೋಹಗಳ ಕಡೆಗೆ ಹೆಚ್ಚು ಅಟ್ರಾಕ್ಟ್ ಆದ. ಆ ರೀತಿಯಾಗಿ ಲೋಹಗಳ ಪರಿಚಯ ಆಯಿತು ಅಂತ ಹೇಳ್ತಾರೆ.
ಇನ್ನು ಭೂಮಿಯ ಮೇಲೆ ಇರೋ ನದಿಗಳು ತಮ್ಮ ಹರಿವಿನ ದಾರಿಯಲ್ಲಿ ಸಂಚಯನ ಮಾಡ್ತಾ ಮಾಡ್ತಾ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಖನಿಜಗಳನ್ನು ತಂದು ಹರಡೋಕ್ ಶುರು ಮಾಡಿದ್ವು. ಇದರಿಂದ ಹೆಚ್ಚಿನ ಖನಿಜಗಳು ಒಂದೊಂದು ಕಡೆ ಸಿಗೋಕ್ ಶುರುವಾದ್ವು. ಭೂಮಿಯ ಮೇಲ್ಪದರದ ಚಲನೆ ಅಥವಾ ಆ ಭಾಗಕ್ಕೆ ಮಳೆ ಆದಾಗ ಅಲ್ಲಿದ್ದ ಖನಿಜಗಳು ಬೇರೆ ಪ್ರದೇಶಗಳ ಕಡೆಗೆ ಹರಿದು ಹೋದ್ವು. ಇದನ್ನ ಕಂಡಂತ ಮನುಷ್ಯ ಸಂಶೋಧನೆಗೆ ಒಳಪಡಿಸಿ ಅದನ್ನ ಬಳಸೋಕೆ ಶುರು ಮಾಡ್ದ. ಆ ರೀತಿಯಾಗಿ ಮನುಷ್ಯ ಲೋಹಗಳನ್ನ ಕಂಡುಕೊಂಡ ಅಂತ ಇತಿಹಾಸಕಾರರು, ತಜ್ಞರು ಹೇಳ್ತಾರೆ. ಆದರೆ ಸ್ನೇಹಿತರೆ, ಇವೆಲ್ಲ ಥಿಯರಿಗಳು. ಯಾಕಂದ್ರೆ ಅವತ್ತು ಏನಾಗಿತ್ತು ಅಂತ ಕ್ಯಾಮ್ರಾ ಇಟ್ಟು ರೆಕಾರ್ಡ್ ಮಾಡಿ ಈಗ ಪ್ಲೇ ಮಾಡೋಕೆ ಆ ರೀತಿಯ ವ್ಯವಸ್ಥೆ ಅಂದು ಇರಲಿಲ್ಲ. ಇವತ್ತು ನಮಗೆ ಮಾಡೋಕ್ಕಾಗಲ್ಲ. ಇತಿಹಾಸ ಪೂರ್ವ ಕಾಲ ಅಂತೇನು ಕರಿತೀವಿ ನಾವು ಅದನ್ನ, ಅಂದರೆ ನಾಗರಿಕತೆಗಳ ಕಾಲಗಳ ಬಗ್ಗೆ ಇದೇ ಸತ್ಯ ಹಿಂಗೆ ಆಗಿತ್ತು ಅಂತ ಹೇಳೋಕ್ಕಾಗಲ್ಲ, ಹಿಂಗಿಂಗ ಆಗಿರಬಹುದು ಅನ್ನೋ ವಿಶ್ಲೇಷಣೆಗಳನ್ನು ಕೊಡ್ಬೋದು. ಇತಿಹಾಸಕಾರರು, ತಜ್ಞರು ಅಂದಾಜು ಮಾಡಿದ ಸತ್ಯವನ್ನ ಅಥವಾ ಸತ್ಯಕ್ಕೆ ಹತ್ತಿರವಾಗಿರೋದನ್ನ ನಾವು ನಂಬಬೇಕು. ಯಾಕಂದ್ರೆ ನಾಗರಿಕತೆ ಕಾಲದ ಜೀವನದ ಬಗ್ಗೆ ಎಲ್ಲೂ ಕೂಡ ಸ್ಪಷ್ಟ ದಾಖಲೆಗಳು ಸಿಗೋದಿಲ್ಲ. ಇದೇ ಪರಿಪೂರ್ಣ ಅಂತ ಯಾವುದೇ ಇತಿಹಾಸಕಾರರು ಹೇಳೋಕ್ಕಾಗೋದಿಲ್ಲ. ನಮ್ಮ ಸಿಂಧೂ ನಾಗರಿಕತೆಯಲ್ಲೂ ಇದೇ ರೀತಿಯಾಗಿದೆ. ಸಿಂಧೂ ಜನರಿಗೆ ಲೋಹಗಳ ಪರಿಚಯ ಇದ್ದಿದ್ ನಿಜ, ಆದರೆ ಅದನ್ನ ಅವರು ಹೇಗೆ ಪಡ್ಕೊಂಡ್ರು ಅನ್ನೋ ಬಗ್ಗೆ ಗೊಂದಲ ಇದೆ. ಒಂದು ವಾದದ ಪ್ರಕಾರ ಸಿಂಧೂ ಜನರು ಬಳಸ್ತಾ ಇದ್ದ ತಾಮ್ರದಂತಹ ಲೋಹಗಳು ಹೊರಗಿನಿಂದ ಬರ್ತಾ ಇದ್ವು ಅಂತ ಹೇಳ್ತಾರೆ. ಒಂದಷ್ಟು ಸಮಯದ ಕಾಲ ಹೊರಗಿಂದ ಬರ್ತಾ ಇತ್ತು ಅಂತ. ಮೆಸೊಪಟೋಮಿಯಾ ಹಾಗೂ ಯುರೋಪಿನ ಭಾಗಗಳಿಂದ ಲೋಹಗಳನ್ನ ತರಿಸ್ಕೊಳ್ತಿದ್ರು ಅಂತ ಕೆಲವರು ಹೇಳಿದ್ದಾರೆ. ನಾವು ಆವಾಗಲೂ ಕೂಡ ಸೆಲ್ಫ್ ರಿಲಯಂಟ್ ಆಗಿರಲಿಲ್ಲ, ಎಲ್ಲಿಂದನೂ ತರಿಸ್ಕೊಳ್ತಾ ಇದ್ವಿ ಅಂತ ಕೆಲವೊಂದು ತಜ್ಞರು ಆ ರೀತಿ ಹೇಳಿದ್ದಾರೆ. ಮತ್ತೊಂದು ವಾದದ ಪ್ರಕಾರ ಸಿಂಧೂ ಜನರು ಬಳಸ್ತಾ ಇದ್ದ ಲೋಹಗಳು ಸ್ಥಳೀಯವಾಗಿ, ಅಂದ್ರೆ ಅವರಿದ್ದ ಜಾಗದಲ್ಲೇ ಸಿಗ್ತಾ ಇದ್ವು ಅನ್ನೋ ಥಿಯರಿಗಳು ಕೂಡ ಇವೆ. ಯಾರ್ಯಾರಿಗೆ ಇಷ್ಟ ಆಗುತ್ತೋ ತಜ್ಞರುಗಳು ಆ ರೀತಿ ಥಿಯರಿಗಳನ್ನ ಮುಂದಿಟ್ಟಿದ್ದಾರೆ. ಸಿಂಧೂ ಜನರು ಗಣಿಗಾರಿಕೆ ಮಾಡ್ತಾ ಇದ್ರ? ಸ್ನೇಹಿತರೆ, ಸಿಂಧೂ ಜನರ ಗಣಿಗಾರಿಕೆ ಹಾಗೂ ಲೋಹಗಳ ಬಳಕೆಗೆ ಸಂಬಂಧಪಟ್ಟ ಹಾಗೆ ಸಾಕ್ಷ್ಯಗಳು ಸಿಗ್ತವೆ. ಮೊದಲಿಗೆ ನಾವು ಅವರ ಕಲ್ಲು ಗಣಿಗಾರಿಕೆ ಬಗ್ಗೆ ನೋಡೋದಾದ್ರೆ, ಇವತ್ತಿನ Pakistan ದ ಸಿಂಧ್ ಪ್ರಾಂತ್ಯದಲ್ಲಿರೋ ರೋಹಿರಿ ಭಾಗದಲ್ಲಿ ಪ್ರಾಚೀನ ಕಲ್ಲು ಕ್ವಾರಿಗಳು ಸಿಂಧೂ ನಾಗರಿಕತೆಯ ಮೈನಿಂಗ್ಗೆ ಸಂಬಂಧಪಟ್ಟಂತೆ ಆಧಾರಗಳನ್ನು ಒದಗಿಸ್ತವೆ. ರೋಹರಿಯಲ್ಲಿ ಪ್ರಮುಖವಾಗಿ ಫ್ಲಿಂಟ್ ಕ್ವಾರಿಗಳು ಕಂಡುಬಂದಿವೆ. ಫ್ಲಿಂಟ್ ಅಂದ್ರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಈ ರೀತಿಯ ಕ್ವಾರಿಯಿಂದ ಅವರು ವಿಶೇಷ ರೀತಿ ಕಲ್ಲುಗಳನ್ನು ತೆಗಿತಾ ಇದ್ರು. ಇಡೀ ಸಿಂಧೂ ನಾಗರಿಕತೆಯ ಎಲ್ಲ ಸ್ಥಳಗಳಿಗೂ ಈ ಭಾಗದಿಂದ ಕಲ್ಲುಗಳು ಸರಬರಾಜಾಗ್ತಾ ಇದ್ವು. ಅಲ್ಲದೆ ಈ ಕಲ್ಲು ಕ್ವಾರಿಗಳನ್ನ ಕೊರೆಯೋಕೆ ಬಲಿಷ್ಠ ಕಲ್ಲುಗಳನ್ನ ಅಂದಿನ ಜನ ಬಳಸ್ತಾ ಇದ್ರು. ವರ್ಷಗಟ್ಟಲೆ ಕೊರಿತಾ ಇದ್ರು. ಆಮೇಲೆ ಅವರು ಹುಡುಕ್ತಾ ಇದ್ದ ಕಲ್ಲು ಸಿಕ್ಕರೆ ಮೊದಲು ಅಲ್ಲಿಗೆ ಮರದ ದಿಮ್ಮಿಗಳನ್ನ ಬಳಸಿ ಬೆಂಕಿ ಹಾಕ್ತಾ ಇದ್ರು.
ಆ ಬೆಂಕಿಯಿಂದ ಆ ಕಲ್ಲುಗಳನ್ನು ಸಡಿಲಗೊಳಿಸಿ ಬ್ರೇಕ್ ಮಾಡ್ತಾಯಿದ್ರು, ಪೀಸ್ ಮಾಡ್ತಾಯಿದ್ರು. ಆಮೇಲೆ ಅದನ್ನು ಹೊರತೆಗೆದು ಸಣ್ಣ ಸಣ್ಣ ಪೀಸ್ಗಳಾಗಿ ಒಡೆದು ವಿವಿಧ ಆಕಾರಗಳಲ್ಲಿ ಸೆಪರೇಟ್ ಮಾಡಿ ಆಮೇಲೆ ಅದನ್ನು ಮನೆಗೆ ತಗೊಂಡು ಹೋಗಿ ತಮ್ಮ ಉಪಯೋಗಕ್ಕೆ ಬಳಸ್ಕೊಳ್ತಾ ಇದ್ರು. ಇದು ಕಲ್ಲಿನ ಗಣಿಗಾರಿಕೆಯ ಕಥೆಯಾಯಿತು. ಲೋಹಗಳ ವಿಚಾರಕ್ಕೆ ಬಂದರೆ ಸಿಂಧು ಜನರು ಮೊದಲು ಬಳಸಿದ ಲೋಹ ತಾಮ್ರ. ಇದನ್ನು ಅವರು ಹೇಗೆ ಪಡೆದ್ರು ಅಂತ ಸಾಕಷ್ಟು ಥಿಯರಿ ಇದೆ. ಕೆಲವರು ಲೋಹಗಳು ಈ ಮುಂಚೆ ಕಲ್ಲುಗಳ ಜೊತೆ ಭೂಮಿ ಮೇಲ್ಮೈಲೇ ಸಿಗ್ತಾ ಇತ್ತು, ಕಲ್ಲೆಲ್ಲ ಬಿದ್ದಿರ್ತಾವಲ್ಲ ಹಾಗೆ ಲೋಹಗಳು ಕೂಡ ಬಿದ್ದಿರ್ತಾ ಇದ್ವು, ಅಲ್ಲಿ ಮೇಲಿರೋದೆಲ್ಲ ಖಾಲಿಯಾಗಿ ಕಲ್ಲು ಮಾತ್ರ ಉಳ್ಕೊಂಡು ಈಗ ಭೂಮಿ ಅಡಿ ಹುಡ್ಕೋಕೆ ಶುರು ಮಾಡಿದ್ದಾರೆ ಅನ್ನೋ ಥಿಯರಿಗಳನ್ನ ಮುಂದಿಡ್ತಾರೆ. ಆ ಟೈಮ್ನಲ್ಲಿ ಎಲ್ಲ ಕಡೆ ಬಿದ್ದಿತ್ತಲ್ಲ ಕಲ್ ಥರ ಲೋಹಗಳು ಕೂಡ, ಆಗ ಇದು ಕಲ್ಲು ಇದು ಸ್ವಲ್ಪ ಡಿಫ್ರೆಂಟ್ ಇದೆಯಲ್ಲ ಅಂತ ಅದನ್ನ ಬಳಸೋಕ್ ಕಲ್ತ್ರು, ಅದನ್ನ ಕರಗಿಸಿದ್ರು, ಬೇರೆ ಬೇರೆ ಶೇಪಿಗೆ ತಂದ್ರು ಅಂತ ಹೇಳ್ತಾರೆ. ಮತ್ತೆ ಕೆಲವು ವಾದಗಳ ಪ್ರಕಾರ ಸಿಂಧು ಜನರಿಗೆ ಲೋಹಗಳ ಪರಿಚಯ ಆದ್ಮೇಲೆ, ಅಂದ್ರೆ ಹೊರಗಿನಿಂದ ತರಿಸಿಕೊಂಡು ಬಳಸಿದ ನಂತರ ಅವರು ಮೆಟಲ್ಗಳನ್ನ ಅವರ ನೆಲದಲ್ಲೂ ಕೂಡ ಬಗೆದು ಹುಡುಕೋಕೆ ಶುರು ಮಾಡಿದ್ರು ಅಂತ ಹೇಳ್ತಾರೆ. ಏನೇ ವಾದ ಥಿಯರಿಗಳಿದ್ರೂ ಕೂಡ ಆ ಕಾಲದಲ್ಲೇ ಗಣಿಗಾರಿಕೆ ಮಾಡಿದ್ರು ಅನ್ನೋದನ್ನ ಎಲ್ಲ ವಿದ್ವಾಂಸರು ಕೂಡ ತಮ್ಮ ಸೈದ್ಧಾಂತಿಕ ಭಿನ್ನತೆಗಳನ್ನು ಬದಿಗಿಟ್ಟು ಒಪ್ಕೊಂಡಿದ್ದಾರೆ. ಇದಕ್ಕೆ ತಕ್ಕಂತೆ ರಾಜಸ್ಥಾನದ ಖೇತ್ರಿಯಲ್ಲಿ ಸಿಂಧೂ ಕಾಲದ ತಾಮ್ರ ಗಣಿಗಾರಿಕೆಗೆ ಸಂಬಂಧಪಟ್ಟ ಸಾಕ್ಷ್ಯಗಳು ಕಂಡು ಬಂದಿದೆ. ಹೇಗೆ ನಡೀತಾ ಇತ್ತು ತಾಮ್ರದ ಗಣಿಗಾರಿಕೆ? ಸ್ನೇಹಿತರೆ, ಮೊತ್ತ ಮೊದಲ ಬಾರಿಗೆ ಮನುಷ್ಯ ಭೂಮಿಯಿಂದ ಲೋಹವನ್ನ ತೆಗೆಯೋಕೆ ಕಲ್ಲುಗಳನ್ನೇ ಆಯುಧಗಳನ್ನಾಗಿ ಬಳಸಿ ಭೂಮಿಯನ್ನ ಅಗದ್ರು ಅಂತ ಹೇಳಲಾಗುತ್ತೆ. ಆಮೇಲೆ ಅಡ್ಡ ಬಂದ ಕಲ್ಲುಗಳನ್ನ ಕೊರೆಯೋಕೆ ದಿನಗಟ್ಟಲೆ ಮರದ ದಿಮ್ಮಿಗಳಿಗೆ ಬೆಂಕಿ ಇಟ್ಟು ಆ ಕಲ್ಲುಗಳನ್ನ ಬಿರುಕು ಬಿಡೋ ರೀತಿ ಮಾಡಿ ಹೀಟ್ಸ್ಗೆ ಆಮೇಲೆ ಅದನ್ನ ಒಡೆದು ಹೊರಗೆ ತೆಗಿತಾ ಇದ್ರು. ಈ ರೀತಿ ಮುನ್ನೂರು ಅಡಿ ತನಕ ಕೊರಿತಾ ಇದ್ರು. ಇದೊಂದು ಲಾಂಗ್ ಪ್ರೋಸೆಸ್ ಆಗಿದ್ದು ಅದೆಲ್ಲ ಮುಗಿದ ಮೇಲೆ ಅಲ್ಲಿದ್ದ ಲೋಹದ ಅದಿರನ್ನ ಕಲೆಕ್ಟ್ ಮಾಡ್ತಾ ಇದ್ರು. ಆ ಕಲೆಕ್ಟ್ ಮಾಡ್ಕೊಂಡ ಅದಿರನ್ನ ಕುಲುಮೆಗೆ ತರ್ತಾ ಇದ್ರು. ಆಮೇಲೆ ಅದನ್ನ ಬೆಂಕಿಯ ಮೂಲಕ ಬೇಯಿಸಿ ಕರಗಿಸ್ತಾ ಇದ್ರು. ಆಮೇಲೆ ಅದನ್ನ ತಮಗೆ ಹೇಗೆ ಬೇಕೋ ಹಾಗೆ ಶೇಪ್ಗೆ ರೆಡಿ ಮಾಡ್ಕೊಳ್ತಾ ಇದ್ರು. ಯಾವಾಗ ಕಲ್ಲಿನ ಆಯುಧಗಳಿಗಿಂತ ಲೋಹಗಳಿಂದ ಮಾಡಿದ ಕತ್ತಿಗಳು, ಚಾಕುಗಳು ಚೂಪ್ ಅಂತ ಗೊತ್ತಾದ್ವು, ಜಾಸ್ತಿ ಬಾಳಿಕೆ ಬರುತ್ತೆ, ಬೇಗ ಹರಿತವನ್ನ ಕಳೆದುಕೊಳ್ಳೋದಿಲ್ಲ ಅಂತ ಗೊತ್ತಾಯ್ತು. ಆಗ ಅದಕ್ಕೆ ಜಾಸ್ತಿ ಬೇಡಿಕೆ ಶುರುವಾಯಿತು. ಬೇಡಿಕೆ ಜಾಸ್ತಿ ಬಂದಾಗ ಅದರ ಬಿಸ್ನೆಸ್ ಕೂಡ ಜಾಸ್ತಿ ಆಗೋಕೆ ಶುರುವಾಯಿತು. ಗಣಿಗಾರಿಕೆ ಮತ್ತಷ್ಟು ಜಾಸ್ತಿ ಆಯಿತು. ಆಗ ಈ ಮನುಷ್ಯ ಲೋಹಕ್ಕೋಸ್ಕರ ಮತ್ತಷ್ಟು ಹುಡುಕಾಟವನ್ನ ಶುರು ಮಾಡ್ದ. ಆಮೇಲೆ ಗಣಿಗಾರಿಕೆ ಮತ್ತಷ್ಟು ಪ್ರಸಿದ್ಧಿಯನ್ನ ಪಡಿತಾ ಹೋಯಿತು ಅಂತ ಹೇಳ್ತಾರೆ. ಮುಂದೆ ಇದೇ ಲೋಹಗಳನ್ನು ಬಳಸಿ ಅವರು ಆಭರಣಗಳನ್ನು ಕೂಡ ತಯಾರಿಸಿಕೊಳ್ಳೋಕೆ ಶುರು ಮಾಡಿದ್ರು. ಆ ಲೋಹಗಳಿಗೆ ಹೊಳಪು ಕೊಟ್ಟು ಜ್ಯುವೆಲ್ರಿ ಮಾಡಿದ್ರು. ಇದಕ್ಕೆ ತಕ್ಕ ಹಾಗೆ ಅಂಗಡಿಗಳು ಮತ್ತು ಕುಲುಮೆಗಳ ಅವಶೇಷಗಳು ಸಿಂಧೂ ನಿವೇಶನಗಳಲ್ಲಿ ಸಿಕ್ಕಿವೆ. Harappa ಜನರ ಆಭರಣ ತಯಾರಿಕೆ ಕರ್ನಾಟಕದಿಂದಲೂ ಹೋಗ್ತಿತ್ತಂತೆ ಚಿನ್ನ. ಸ್ನೇಹಿತರೆ, ಚಾನುದಾರೋ, ಲೋಥಾಲ್, Mahenjodaro ಮತ್ತು Harappa ನಗರಗಳಲ್ಲಿ ಆಭರಣ ತಯಾರಿಕೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕುರುಹುಗಳು ಸಿಕ್ಕಿವೆ. ಚಿನ್ನ ಹಾಗೂ ಇತರ ಅಮೂಲ್ಯ ಖನಿಜಗಳನ್ನು ಬಳಸಿ ಅವರು ಆಭರಣಗಳನ್ನು ತಯಾರಿಸ್ಕೊಳ್ತಾ ಇದ್ರು.
ಬಳೆಗಳು, ಚೋಕರ್ಸ್ಗಳು, ಅಂದರೆ ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ಅದು, ಆಮೇಲೆ ಡಾಲರ್ ಇರೋ ನೆಕ್ಲೆಸ್ಗಳು, ಉಂಗುರಗಳು, ಕಿವಿಯೋಲೆ, ಸೊಂಟಕ್ಕೆ ದಾಬು, ಜಡೆ, ಬಿಲ್ಲೆ, ತೋಳುಬಂದಿ ಎಲ್ಲವನ್ನ ಅವರು ಚಿನ್ನ ಸೇರಿ ಬೇರೆ ಬೇರೆ ಲೋಹಗಳಿಂದ ಮಾಡ್ಕೊಳ್ತಾ ಇದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಚಿನ್ನವನ್ನು ಬಳಸ್ತಾ ಇದ್ರು ತೀರಾ ಈ ವಿಶೇಷ ಆಭರಣಗಳಿಗೆ. ಅದರಲ್ಲೂ ಕರ್ನಾಟಕ, ಇಂದಿನ ಕರ್ನಾಟಕದ ನೆಲದಿಂದಲೂ ಚಿನ್ನ ಹೋಗ್ತಾ ಇತ್ತು ಅಂತ ಸಾಕಷ್ಟು ವಿದ್ವಾಂಸರು ಹೇಳಿದ್ದಾರೆ. ಇವುಗಳ ಜೊತೆಗೆ ಬೆಳ್ಳಿಯನ್ನು ಅಫ್ಘಾನಿಸ್ತಾನದಿಂದ, ತವರವನ್ನು ಇರಾನ್ನಿಂದ ಹಾಗೂ ಇರಾಕ್ ಭಾಗಗಳಿಂದ ತರಿಸ್ಕೊಳ್ತಾ ಇದ್ರು. ಇದೆಲ್ಲವನ್ನ ತರಿಸಿಕೊಂಡು ಅವರು ತಾವೇ ತಮ್ಮ ಕೈಯಾರೆ ಆಭರಣಗಳನ್ನು ಮಾಡಿಕೊಳ್ತಾ ಇದ್ರು. ಕಂಚು ಅಥವಾ ಬ್ರಾನ್ಸ್ನಲ್ಲಿ ಕತ್ತಿಗಳು ಹಾಗೂ ಇತರ ಹರಿತವಾದ ಆಯುಧಗಳನ್ನು ಮಾಡ್ಕೊಳ್ತಾ ಇದ್ರು. ಸ್ನೇಹಿತರೆ, ಸಿಂಧೂ ಜನರ ಲೋಹಗಳ ಬಳಕೆ ಇದೆಯಲ್ಲ, ಇದನ್ನ ಮುಂದೆ ದೇಶಕ್ಕೆ, ದೇಶದ ಇತಿಹಾಸಕ್ಕೆ ದೊಡ್ಡ ತಿರುವು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮುಂದೆ ದೇಶದಲ್ಲಿ ಸಾಂಸ್ಕೃತಿಕ ಬದಲಾವಣೆಗಳಾದಾಗ ಹೊಡೆದಾಟ, ಬಡಿದಾಟ ಶುರುವಾಗುತ್ತೆ. ರಾಜ್ಯ ಸಾಮ್ರಾಜ್ಯಗಳು ತಲೆ ಎತ್ತುತ್ತವೆ. ದಾಳಿ, ಪ್ರತಿದಾಳಿ, ಒಪ್ಪಂದ ಇದೆಲ್ಲವೂ ಕೂಡ ಶುರುವಾಗುತ್ತೆ. ಅಲ್ಲಿ ಲೋಹಗಳು ಪ್ರಮುಖ ಪಾತ್ರ ನಿಭಾಯಿಸ್ತವೆ. ಹಾಗಿದ್ರೆ ಮುಂದೆ ಏನಾಯಿತು? ಭಾರತದಲ್ಲಿ ಸಿಂಧೂ ನಾಗರಿಕತೆ ಮುಗಿದ ನಂತರ ಇನ್ಯಾವ ಅಧ್ಯಾಯ ಶುರುವಾಯಿತು? ಎಲ್ಲವನ್ನ Itihasa Darshana ಸರಣಿಯ ಮುಂದಿನ ವರದಿಯಲ್ಲಿ ನೋಡೋಣ. ಮಿಸ್ ಮಾಡದೆ ನೆಕ್ಸ್ಟ್ ಎಪಿಸೋಡ್ ಕೂಡ ಮಾಡಿ ಪಬ್ಲಿಷ್ ಆದಾಗ ಅದು ಇಲ್ಲಿ ಬರುತ್ತೆ. ಜಸ್ಟ್ ಕ್ಲಿಕ್ ಮಾಡಿದ್ರೆ ಆ video. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ Itihasa Darshana ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.